ನಮಸ್ಕಾರ ರೀ, ಬರ್ರಿ ಎಲ್ಲರೂ. ಇವತ್ತಿನ ಹೊಸ ಕಲೆಕ್ಷನ್ ಯಾವ ಏನೇನು ತೊಗೊಂಬಂದನು ನೋಡೋಣ ರೀ. ಇವತ್ತು ಹೊಸ ಸಾಡಿ ತೊಗೊಂಬಂದನ್ ರೀ, ಬರ್ರಿ ನೋಡೋಣ. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೋರಿ ಎಲ್ಲರೂ, ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಯಾರೂ ಲೈಕ್ ಮಾಡಂಗಿಲ್ಲ ರೀ ಚಾನಲ್ ನಮ್ಮದು ವಿಡಿಯೋ. ಲೈಕ್ ಮಾಡಿರಿ ಆದಷ್ಟು ನೀವು ಎಲ್ಲ. ಅಂದ್ರೆ ನಮ್ಗೆ ಮುಂದೆ ವಿಡಿಯೋ ಎಲ್ಲರಿಗೂ ಶೇರ್ ಆಕೈತ್ರಿ. ನಾವು ನೀವು ಎಷ್ಟು ಯಾರು ಲೈಕ್ ಕೊಡ್ತಿರಲ್ಲ ಅಷ್ಟು ನಮ್ಮ ವಿಡಿಯೋ ಮುಂದೆ ಹೋಗೈತ್ರಿ. ಅದಕ್ಕೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಇವತ್ತು ಯಾವ ಸಾಡಿ ತೊಗೊಂಬಂದನು ನೋಡೋಣ ರೀ. ಇದ್ರದ್ದು ಹೊಸ ಹೊಸ ಟೈಪ್ ಸಾಡಿ ಐತ್ರಿ ಇದು. ಡೈಲಿ ವೇರು ಬರ್ತೈತಿ, ಪಾರ್ಟಿ ವೇರನ ಐತ್ರಿ ಇದು ಸಾಡಿ. ಈ ಟೈಪ್ ಬರ್ತೈತಿ ನೋಡ್ರಿ ಸಾಡಿ. ಈ ಟೈಪ್ ಐತ್ರಿ ಇದು ಸಾಡಿ. ಇದು ಪಾರ್ಟಿ ವೇರ್ ಐತ್ರಿ ನೋಡ್ರಿ. ಈ ಟೈಪ್ ಐತಿ ನೋಡ್ರಿ, ಐತಿ ಸಾಡಿ. ಇದ್ರಾಗ ಕಲರ್ ಅದಾವ ರೀ. ಇದು ಓಪನ್ ಮಾಡಕ್ಕೆ ಬರಂಗಿಲ್ಲ ರೀ. ಇದು ಸಾಡಿ ಓಪನ್ ಮಾಡಿ ತೋರ್ಸೋಂಗಿಲ್ಲ ರೀ. ಇದೆಲ್ಲ ಗಳಿಗೆ ಐತ್ರಿ ಈ ಟೈಪ್ ನೋಡ್ರಿ. ಈ ಕಲರ್ ಅದ ಮಸ್ತ್ ಐತಿ ನೋಡ್ರಿ. ಇದು ಕಲರ ನೋಡ್ರಿ, ಹೆಂಗೈತಿ ಇದು ಕಲರ. ಇದ್ರಾಗ ನಾಲ್ಕೈದು ಕಲರ್ ಅದಾವ ರೀ. ಇದೊಂದು ಕಲರ್ ಐತ್ರಿ. ಎಲ್ಲ ಕಲರ್ ಮಸ್ತ್ ಅದಾವ ರೀ ಇದ್ರಾಗ. ಇದು ನೋಡ್ರಿ ಹೆಂಗೈತಿ ಕಲರ್. ಕಲರ್ ಕಾಂಬಿನೇಷನ್ ಅಂತ ಮಸ್ತ್ ಅದಾವ ಎಲ್ಲ. ಇದು ನೋಡಿ, ಪೋಸ್ಟರ್ ಕಲರ್ ಐತ್ರಲ್ಲ, ಇದು ಪೋಸ್ಟರ್ ಕಲರನೇ ಇದೈತಿ. ಈ ಕಲರ್ ಗ್ರೇ ಕಲರ್ ಐತಿ ನೋಡ್ರಿ ಅದ. ಇದು ಆರ್ನೂರು ರೂಪಾಯಿ ರೇಟ್ ಐತ್ರಿ ಅದ್ರದ. ನೋಡ್ರಿ, ಈ ಕಲರ್ ಅಂತೂ ಗೋಲ್ಡನ್ ಕಲರ್ ಮಸ್ತ್ ಐತ್ರಿ ಅದ. ಈ ಸಾಡಿ ಎಲ್ಲ ಹೊಸದಾಗಿ ಬಂದಾವ್ರಿ ಈ ಟೈಪ್. ಇದ್ರಾಗ ಆರು ಕಲರ್ ಅದಾವ್ರಿ. ಆರು ಕಲರ್ ಅದಾವ ನೋಡ್ರಿ ಇದ್ರಾಗ. ಇದು ಆರ್ನೂರು ರೂಪಾಯಿ ರೇಟ್ ಐತಿ ರೀ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಯಾರಿಗಾದ್ರೂ ಬೇಕಂದ್ರೆ ನೀವು ಸ್ಕ್ರೀನ್ ಶಾಟ್ ಹೊಡೆದ ನನಗೆ ವಾಟ್ಸಪ್ ಮಾಡಿರಿ. ನಾ ಸ್ಕ್ರೀನ್ ಮೇಲೆ ಬರೋ ನಂಬರ್ ಕೊಟ್ಟಿರ್ತೇನೆ ರೀ ನಂಬರ್, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ ನನಗೆ. ಆರು ಆರು ಕಲರ್ ಅದಾವ್ರಿ ಸಾಡಿ ಒಳಗೆ. ಫ್ಯಾನ್ಸಿ ಸಾಡಿ, ಪಾರ್ಟಿ ವೇರ್ ಅದಾವ್ರಿ ಇವ ಸಾಡಿಗಳು. ಉಟ್ಕೊಂಡ್ರಂತೂ ಮಸ್ತ್ ಕಾಣ್ತಾವ್ರಿ ಸಾಡಿ. ಅದು ಮಸ್ತ್ ಅದಾವ್ರಿ, ಮೆದು ಅದಾವು, ಭಾರಿ ಅದಾವ್ರಿ ಸಾಡಿ. ಒಂದು ಓಪನ್ ಮಾಡಕ್ಕೆ ಬರಂಗಿಲ್ಲ ರೀ ಇದು. ಓಪನ್ ಮಾಡಿ ತೋರಿಸ್ಬೇಕಂದ್ರೆ ಎಲ್ಲ ಪ್ಯಾಕ್ ಐತಿದೆ.
ಓಪನ್ ಮಾಡಿದ್ರೆ ಮತ್ತೆ ಎಲ್ಲ ಮಡಿಕಿ ಇದನ್ನ ಆಗಿಬಿಡ್ತಾವೆ, ಅದಕ್ಕೆ ಓಪನ್ ಮಾಡಕ್ಕೆ ಬರಂಗಿಲ್ಲ. ನಾ ಎಲ್ಲ ನಿಮ್ಗೆ ಫ್ರೀ ಶಿಪ್ಪಿಂಗ್ ಇರ್ತೈತಿ. ನಾ ಕೊರಿಯರ್ ಮಾಡುವಾಗ ನಿಮಗೆಲ್ಲ ಯಾರು ನೀವು ಯಾವ ಕ ಸಾಡಿ ಬೇಕಂತ ಹೇಳ್ರಂದ್ರೆ ಆ ಸಾಡಿ ನಾನು ಓಪನ್ ಮಾಡಿ ಎಲ್ಲ ನಿಮ್ಗೆ ವಿಡಿಯೋದಾಗ ಓಪನ್ ಮಾಡಿ ನಾನು ನಿಮಗೆಲ್ಲ ತೋರಿಸಿ ಆಮೇಲೆ ನಿಮಗೆ ಪ್ಯಾಕ್ ಮಾಡ್ತೇನೆ ರೀ ನಾ ಕಳಿಸುವಾಗ. ಇದು ಆರುನೂರು ರೂಪಾಯಿ ರೇಟ್ ಇರ್ತೈತೆ ರೀ. ವಿಶ್ವಾಸಲೇ ತೊಗೋರಿ, ಒಮ್ಮೆ ತರಿಸ್ಕೊಂಡು ನೋಡ್ರಿ ಅಂದ್ರೆ ನಿಮಗೆ ಗುರ್ತಾಕೈತೆ ರೀ ಸಾಡಿ ಹೆಂಗೆ ಇರ್ತಾವೆ, ಕ್ವಾಲಿಟಿ ಹೆಂಗೆ ಇರ್ತಾವೆ, ಏನು ರೀ ಗುರ್ತಾಕೈತೆ ರೀ. ಏನೂ ಮೋಸ ಇಲ್ಲ ರೀ. ಎಲ್ಲ ಅಡ್ರೆಸ್ದು ಎಲ್ಲ ಪ್ರೂಫ್ ಇರ್ತೈತೆ ರೀ. ನಮ್ದು ಏನೇ ಇದನ್ನ ಇರಂಗಿಲ್ಲ ರೀ. ಯೂಟ್ಯೂಬ್ದಾಗ ಎಲ್ಲ ಇರ್ತೈತಿ. ನಾವು ನಮ್ಮೂರ ಬೆಳಗಾವಿ ಸೈಡ್ ಬರ್ತೈತೆ ರೀ. ನಾವು ಬೆಳಗಾವಿ ಸೈಡ್ದವ್ರಿ. ನಮ್ಮ ಬೆಳಗಾವಿ ಕಡೆ ಒಂದು ಹಳ್ಳಿ ಐತ್ರಿ ನಮ್ಮ ಊರ. ನಂಗೆ ಅಂಗಡಿ ಐತ್ರಿ ನಮ್ಮದೆಲ್ಲ. ನಿಮ್ಗೆ ನಮ್ಮ ಬೋರ್ಡ, ನಮ್ಮ ಮನೆ ಒಮ್ಮೆ ಹೋಮ್ ಟೂರ್ ಮಾಡ್ತೇನೆ ರೀ ನಾನು, ನಿಮ್ಗೆ ತೋರಿಸ್ತೇನೆ ರೀ. ಇವ ಆರು ಕಲರ್ದಾವ ಇದ್ರಾಗ. ಮತ್ತು ಮತ್ತು ಹೊಸ ಮತ್ತೊಂದು ಕಲೆಕ್ಷನ್ ಇಂದ ಮತ್ತೊಂದು ಸಾಡಿ ತೋರಿಸ್ತೇನೆ ರೀ. ಇವ ಆರುನೂರು ರೂಪಾಯಿ ರೇಟ್ ರೀ. ಇವು ನೋಡ್ರಿ ಪೊಚಂಪಲ್ಲು ಪೊಚಂಪಲ್ಲು ಸಾಡಿ ಇವ. ಇದು ಈ ಟೈಪ್ ಬರ್ತೈತೆ ನೋಡ್ರಿ. ಇದು ಪೋಸ್ಟ್ರ್ ಈ ಟೈಪ್ ಬರ್ತೈತಿ. ಎಲ್ಲ ಫುಲ್ ಎಲ್ಲ ಹಿಂಗೆ ಐತ್ರಿ ಸಾಡಿ. ಇಲ್ಲೆಲ್ಲರೂ ಮತ್ತೊಮ್ಮೆ ಮತ್ತೊಮ್ಮೆ ತರ್ಸ್ಕೊಂಡಾರ್ರಿ ಈಗ ಸಾಡಿಗಳು ಇವನ್ನ. ಅದಕ್ಕೆ ಮತ್ತೊಮ್ಮೆ ತಂದನ್ರಿ. ಈಗೆಲ್ಲ ರೀಸ್ಟಾಕ್ ಐತಿ ಈಗ. ಇದ್ರಾಗ ಆರು ಕಲರ್ ಅದಾವ ರೀ. ಇದನ್ನ ಓಪನ್ ಮಾಡಿ ತೋರಿಸ್ತೇನೆ ರೀ. ಇದು ಏನು ಹಂಗೆ ಇದನ್ನಿಲ್ರಿ ನೋಡ್ರಿ, ಹೆಂಗೈತಿ ನೋಡ್ರಿ ಸಾಡಿ. ಇದು ಮಸ್ತ್ ಐತ್ರಿ. ಪೊಚಂಪಲ್ಲು ಡಿಸೈನ್ ಐತಿ. ಇದು ಶರಗ್ ಬರ್ತೈತ್ರಿ. ಅದ ಬ್ಲೌಸ್ ಪೀಸ್ ಹಾಂ ಇಲ್ಲ ಐತಿ. ಇದು ಬ್ಲೌಸ್ ಪೀಸ್ ಬರ್ತೈತ್ರಿ. ಇದು ಇದು ಶರಗ್ ಐತ್ರಿ. ಶರಗಾಗ ಗೊಂಡೆ ಬರ್ತಾವು. ಮಸ್ತ್ ಐತ್ರಿ ಸಾಡಿ, ಮೆದು ಐತ್ರಿ ನೋಡ್ರಿ. ಟೈಪ್ ಎಲ್ಲ ಇದು ಇದೊಂದು ವೆರೈಟಿ ಹೊಸ ಟೈಪ್ ಸಾಡಿ ಐತ್ರಿ ಇದು ನೋಡ್ರಿ. ಪೋಚಂಪಲ್ಲು ರೀ ಸೇಮ್ ನೋಡ್ರಿ. ಪೋಸ್ಟ್ರ ಇದ ಕಲರ್ ಸೇಮ್ ಐತ್ರಿ. ಇದು ಐದುನೂರು ರೂಪಾಯಿ ರೇಟ್ ಐತ್ರಿ. ಅದು ರೇಟ್ ಅಗ್ದಿ ಕಡಿಮೆ ಐತ್ರಿ, ರೀಸನೇಬಲ್ ಅದಾವ ರೇಟ್ ಅವ್ರದ್ದು ಎಲ್ಲ ಇದನ್ನ ಅದಾವ್ರಿ ನಮ್ಮ ಕಡೆ ಎಲ್ಲ. ನಿಮ್ಗೆ ಯಾವ್ದಾರು ಇಳಕಲ್ ಸಾಡಿ, ಚೆಕ್ಸ ಯಾವಾರ ನಿಮ್ಗೆ ಮಗ್ಗದ ಸಾಡಿ, ಕಾಟನ್ ಸಾಡಿ ಬೇಕಂದ್ರೆ ನಾ ಹಿಂದಿನ ವಿಡಿಯೋದಾಗ ಹಾಕಿದೇನೆ ರೀ. ಈ ವಿಡಿಯೋ ನಾ ವಿಡಿಯೋ ನೋಡ್ರಿ, ಹಿಂದಿನ ವಿಡಿಯೋ ನೋಡ್ರಿ. ನಿಮ್ಗೆ ಅದ್ರಾಗ ಎಲ್ಲ ಸಾಡಿದು ರೀಸನೇಬಲ್ ರೇಟ್ ಅದಾವ್ರಿ. ಯಾವ ರೇಟ್ ಭಾಳ ಜ ಇಲ್ರಿ. ಟೋಪ್ ಸೆರಗಿನೂ ಇಳಕಲ್ ಸಾಡಿ ಎಲ್ಲ ಅದಾವ್ರಿ ಅದ್ರಾಗ. ನೀವು ನಾ ಹಿಂದಿನ ವಿಡಿಯೋ ನೋಡ್ರಿ. ನನ್ನ ವಿಡಿಯೋದಾಗ ಎಲ್ಲ ಸಾಡಿ, ಎಲ್ಲ ಥರ ಸಾಡಿಗಳು ಮಾಡಿದೇನೆ ರೀ ನಾನು ವಿಡಿಯೋ. ಮೊನ್ನೆ ನೈಟಿದು ನೈಟಿ ಕಲೆಕ್ಷನ್ನು ಮಾಡಿದ್ದೇನೆ ರೀ. ಅವು ಅವು ನೈಟಿ ಎಲ್ಲ ಅವು ಚಲೋ ಅದಾವೆ ರೀ. ಯಾವ ಯಾವ ಬೇಕಾದ್ರೂ ನೀವು ತರಿಸ್ಕೊರಿ, ನೈಟಿಗಳು ಅದಾವು. ನಂಗೆ ಫೋನ್ ನಂಬರ್ ನಾ ಸ್ಕ್ರೀನ್ ಮೇಲೆ ಹಾಕಿರ್ತೇನೆ ರೀ. ಆ ಸ್ಕ್ರೀನ್ ಮೇಲೆ ನಾವು ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ನಡಿತೈತೆ. ನಾ ಫೋನ್ ನಂಬರ್ ಮಾಡಿ ನಾನು ಕೇಳ್ರಿ, ನಾ ಹೇಳ್ತೇನೆ ನಿಮ್ಗೆ ಯಾವ ಕ್ವಾಲಿಟಿ ಹೆಂಗೈತಿ ಏನೈತಿ ಅಂತ ಎಲ್ಲ ಕೇಳಿ ಹೇಳ್ರಿ. ಇದ್ರಾಗ ಕಲರ್ ತೋರಿಸ್ತೇನೆ ರೀ ಈಗ.
ನಿಮ್ಗೆ ಯಾವ ಸಾಡಿ ಇಷ್ಟ ಆಗ್ತಾವೋ ಆ ಸಾಡಿ ನೀವು ನನಗೆ ವಾಟ್ಸಪ್ ಮಾಡಿರಿ. ನೋಡ್ರಿ, ಇದು ಹೆಂಗೈತೆ ನೋಡ್ರಿ ಸಾಡಿ, ಮಸ್ತ್ ಐತೆ ನೋಡ್ರಿ. ಇದು ಕೆಂಪ. ಈ ಟೈಪ್ ಬರ್ತೈತೆ ನೋಡ್ರಿ ಇದು. ಶರಗ ಅತಿ ಮಿದು ಅದಾರ ಸಾಡಿ, ಏನೂ ಇದನ್ನಿಲ್ಲ ಇದ್ರಾಗ, ಭಾರಿ ಅದಾರ ಸಾಡಿಗಳ. ನೋಡ್ರಿ, ಈ ಟೈಪ ಬರ್ತೈತೆ ನೋಡ್ರಿ ಸಾಡಿ. ಪೂರ್ತಿ ಮಿದು ಅದಾರ. ಡೈಲಿ ವೇರು ಬರ್ತಾವು, ಎಲ್ಲರ ನಿಮ್ಗೆ ಹೋಗುವಾಗೂ ಬರ್ತಾವೆ ಫಂಕ್ಷನ್ಗೆ. ದಡಿ ಶರಗೆಲ್ಲ ಐತ್ರಿ ಇದು. ಅಗದಿ ಲೈಟ್ ವೇಟ್ ಸಾಡಿ ಅದಾವು ನೋಡ್ರಿ. ಇದು ಶರಗ್ ಬರ್ತೈತಿ ಇದ. ಈ ಟೈಪ್ ಗೊಂಡೆ ಅದ ನೋಡ್ರಿ ಇದಕ್ಕೆ, ಹಿಂಗೆ ಗೊಂಡೆ ಕಟ್ಟಿದಾರ. ಮಸ್ತ್ ಅದ ರೀ ಕೋಚಂಪಲ್ಲು ಸಾಡಿ. ಇದ್ರಾಗ ಕಲರ್ ತೋರಿಸ್ತಾನ್ರಿ ಈಗ. ಆನ್ಲೈನ್ ಪೇಮೆಂಟ್ ಇರ್ತೈತ್ರಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ನೀವು ಪಟ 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 ಬುಕ್ ಮಾಡ್ಕೋರಿ. ಇನ್ನೊಂದು ಕಡೆ ಪ ಸಾಡಿಗಳ ಜಾಸ್ತಿ ಇರಂಗಿಲ್ಲ, ಖಾಲಿ ಆಕಾವ ಆಗ ಬಡ ಬಡ ಮಡಿಕೆ ಬ್ಯಾರೆ ಆಗ್ತದ ನೋಡ್ರಿ. ಪಿಂಕ್ ಕಾಂಬಿನೇಷನ್ ಮಸ್ತ್ ಐತಿ ನೋಡ್ರಿ ಇದು. ಇದು ನೋಡ್ರಿ, ಪಿಂಕ್ ಐತಿದ, ಮಸ್ತ್ ಐತ್ರಿ. ಎಲ್ಲ ಎಲ್ಲ ಸಾಡಿ ಎಷ್ಟು ಮಿದು ಐತಿ ನೋಡ್ರಿ. ಮಡಿಕೆ ಹೆಂಗೆ ಹಾಕೋ ಹಂಗೆ ಮಡಿಕೆ ಆಗತೈತ್ರಿ. ಇಷ್ಟ ಆಕೈತಿ ನೋಡ್ರಿ ಸಾಡಿ, ಅಷ್ಟು ಭಾರಿ ಅದಾವ್ರಿ ಇವ. ನೋಡ್ರಿ, ಹಸ್ರು ನೋಡ್ರಿ, ಅಷ್ಟು ಭಾರಿ ಐತಿ, ಎಷ್ಟು ಲುಕ್ ಅನಸ್ತೈತಿ ಉಟ್ಕೊಂಡ್ರ. ಮಸ್ತ್ ಐತಿ ನೋಡ್ರಿ ಹಸ್ರು ಸಾಡಿ, ಕಾಂಬಿನೇಷನ್ ಮಸ್ತ್ ಮಾಡ್ಯಾರ ಅದ್ರಾಗ. ಇವ ನಾಲ್ಕು ಕಲರ್ ಅದಾವ, ಇದ್ರಾಗ ನಾಲ್ಕು ಕಲರ್ ಅದಾವು. ಇನ್ನೂ ಸಾಡಿಗಳು ಭಾಳ ಅದಾವ್ರಿ. ಎಲ್ಲ ಸಾಡಿಗಳು ಇದಂಗಿಲ್ಲ, ಎಲ್ಲ ನಾ ತೋ ಎಲ್ಲದ್ರಾಗ ನಾಲ್ಕು ನಾಲ್ಕು ಅಷ್ಟಷ್ಟು ಕಲರ್ ತೋರ್ಸಾಕತ್ತಾನ್ರಿ. ನನ್ನ ವಿಡಿಯೋ ಡೈಲಿ ಬರ್ತಾವ್ರಿ, ಡೈಲಿ ಒಂದು ವಿಡಿಯೋ ಬರ್ತಾವೆ. ಬ್ಲೌಸ್ ಕಟ್ಟಿಂಗ ಎಲ್ಲ ವಿಡಿಯೋಗಳು ಹಾಕ್ತಿರ್ತೇನೆ ರೀ, ನೋಡ್ರಿ ನಿಮಗೆ. ಇದ್ರಾಗ ನಾಲ್ಕು ಕಲರ್ ಅದಾವ್ರಿ. ಈಗ ಐದುನೂರು ರೂಪಾಯಿ ರೇಟ್ ಅದಾವ್ರಿ. ಇದ್ರಾಗ ಯಾವ್ದಾರು ಬೇ ಸಾಡಿ ನಿಮ್ಗೆ ಪಸಂದ್ ಬಂದ್ರೆ ನಮ್ಗೆ ಸ್ಕ್ರೀನ್ಶಾಟ್ ಕಳಿಸ್ರಿ, ನಾನು ನಿಮಗೆ ಕೊರಿಯರ್ ಮಾಡ್ತೇನೆ ರೀ. ಕೊರಿಯರ್ ಚಾರ್ಜ್ ಫ್ರೀ ಇರ್ತೈತೆ ರೀ.
ಇದ್ರಾಗ ನಾಲ್ಕು ಕಲರ್ ಅದಾವು. ಮಸ್ತ್ ಅದಾವ ರೀ ಸಾಡಿ ಇವು. ಪಾರ್ಟಿ ವೇರ್ ಅಂತೂ ಭಾರಿ ಅದಾವ ರೀ. ನನಗೆ ಭಾಳ ಇಷ್ಟ ಆದವು ಇವ ಪಾರ್ಟಿ ವೇರ. ಇವ್ರು ಎರಡು ಸಲ ತರ್ಸ್ ತರಿಸ್ಕೊಟ್ಟನ್ರಿ. ಈಗ ಹೊಸ ಟೈಪ್ ಬಂದಾವ್ರಿ. ಇವಾಗ ಫಸ್ಟ್ ಈ ಈ ಸಾಡಿ ಬಂದಿದ್ದು ನೋಡ್ರಿ. ಅದ್ರಾಗನ ಹೇಳೋದು ಮರ್ತೇನ್ರಿ ನಿಮ್ಗೆ. ಇದು ಪ್ಲೇನ್, ಇದು ಪಾರ್ಟಿ ವೇರ್. ಇವು ಬಂದಿದ್ದು, ಈ ಸಾಡಿ ಬಂದಿದ್ದು. ಈ ಸಾಡಿ ಆಮೇಲೆ ಇದು ಈಗ ಬಂದೈತ್ರಿ ಅದು. ಈ ಚೆಕ್ಸ್ ಇದ್ರಾಗನ ಅದ್ರ ಕ್ವಾಲಿಟಿ ಇದಕ್ಕಿಂತ ಮಸ್ತ್ ಐತ್ರಿ ಅದು ಕ್ವಾಲಿಟಿ. ಈಗ ಬಂದದ ಚೆಕ್ಸ್ ಬಂದೈತಿ. ಇದು ಬರೇ ಪ್ಲೇನ್, ಎಲ್ಲರೂ ಇವನ್ನ ಪ್ಲೇನ್ ಇವ ಜಾಸ್ತಿ ಇವನ್ನ ತೊಗೊಂಡ್ರಿ. ಅದಕ್ಕೆ ಈಗ ಈ ಸಾಡಿ ಬಂದೈತ್ರಿ. ಇದು ಹೊಸ ಟೈಪ್ ಬಂದೈತಿ, ಚೆಕ್ಸ್ ಒಳಗೆ ಬಂದೈತ್ರಿ. ಇದು ಪಾರ್ಟಿ ವೇರ್ ಐತಿ, ಮಸ್ತ್ ಅನ್ಸೈತ್ರಿ ಲುಕ್. ಉಟ್ಕೊಂಡ್ರೆ ಭಾರಿ ಕಾಣ್ಸತ್ರಿ. ಎರಡು ಎರಡು ಸಲ ತಂದು ಕೊಟ್ಟಿನ್ರಿ ನಾ ಎಲ್ಲ. ಈಗ ಅವನ್ನ ತಂದು ತಂದು ಮಾರೀನ್ರಿ. ಇದ್ರಾಗ ಕ್ವಾಲಿಟಿ ಚಲೋ ಐತ್ರಿ. ಇದ್ರಾಗ ಈಗ ಚೆಕ್ಸ್ ಐತಿ ನೋಡ್ರಿ. ಒಂದು ಟೈಪ್ ನೋಡ್ರಿ ಕಾಟನ್ ಸಾಡಿ. ಇದು ಭಾಳ ಟ್ರೆಂಡ್ ಐತ್ರಿ ಈಗ. ಭಾಳ ಅಂದ್ರೆ ಭಾಳ ಟ್ರೆಂಡ್ ಐತ್ರಿ ಈಗ. ಎಲ್ಲ ಇವನು ಒಯ್ಯಾತಾರ್ರಿ ಈಗ ಎಲ್ಲ ಸಾಡಿಗಳು. ಭಾರಿ ಅದಾವ್ರಿ ಇವು. ಇದ್ರಾಗೂ ಕಲರ್ ಅದಾವ ನೋಡ್ರಿ. ಕ್ವಾಲಿಟಿ ಮಾತ್ರ ಮಸ್ತ್ ಐತ್ರಿ ನೋಡ್ರಿ. ಇದ್ರಾಗ ಮೂರು ಕಲರ್ ಅದಾವು. ಅದಾವ್ರಿ, ಇನ್ನೂ ಕಲರ್ ಅದಾವ್ರಿ. ತಂದಂಗೆ ತಂದಂಗೆ ಕಲರ್ ಇವನ್ನ ಕೇಳಾಕತ್ತಾರ್ರಿ ಈಗೆಲ್ಲ. ಇದ ಸಾಡಿನ ನೋಡ್ರಿ ಹೆಂಗೈತಿ, ಮಸ್ತ್ ಐತ್ರಿ. ಭಾರಿ ಅದಾರು, ಅಗದಿ ಹಗರ ಅನ್ನಿಸ್ತಾವ್ರಿ. ಅಜ್ಜಿಗಳು ಇವನ್ನೆಲ್ಲ ಇದನ್ನ ಎಲ್ಲಾರು ಉಟ್ಕೋಬೋದ್ರಿ ಅವ್ರು. ಈಗೆಲ್ಲ ದಡಿ ಎಲ್ಲ ವಜ್ಜೆ ಆಕಾವು ಸಾಡಿಗಳ ಇದನ್ನ ಅಂತಾರ್ರಿ. ಹಂಗೇನು ಆಗಂಗಿಲ್ಲ ರೀ, ಅಗದಿ ಹಗರ ಅದಾವ್ರಿ ಸಾಡಿ. ಆರ್ನೂರು ರೂಪಾಯಿ ರೇಟ್ ನೋಡ್ರಿ. ಏನು ರೇಟ್ ಭಾಳ ಇಲ್ಲ, ಏನಿಲ್ಲ. ಕ್ವಾಲಿಟಿ ಸುಮಾರಿಲ್ಲ, ಏನಿಲ್ಲ ರೀ. ಸ್ಟೋನ್ ಐತಿ ಇದಕ್ಕೆ, ಸ್ಟೋನ್ ಬಂದಾರ ಹಿಂಗ. ಇದು ನೋಡ್ರಿ, ಇದು ಶರಗ್ ಬರ್ತೈತ್ರಿ ಇದು ಹಿಂಗ. ಇದು ಬ್ಲೌಸ್ ಪೀಸ್ ಐತ್ರಿ. ಇದು ಲೈನಿಂಗ್ ಲೈನಿಂಗ್ ಬ್ಲೌಸ್ ಪೀಸ್ ಬಂದೈತಿ ಇದು. ಇದು ಬ್ಲೌಸ್ ಪೀಸ್ ಐತಿ. ಇದು ಶರಗ್ ಐತ್ರಿ ಇದು ನೋಡ್ರಿ. ಇದು ಶರಗ್ ಐತಿ. ಆರ್ನೂರು ರೂಪಾಯಿ ರೇಟ್ ನೋಡ್ರಿ. ಕಾಟನ್ ಬರ್ತಾವ್ರಿ, ಭಾರಿ ಅದಾವ್ರಿ ಸೀರೆ ಇವ್ರಂತ ಇವಂತ ಎಲ್ಲ. ನಮ್ಗೆ ಯಾವ ತಂದ್ರೂ ಇದ್ರಾಗ ಯಾವ ಸಾಡಿ ಸ್ಟಾಕ್ ಉಳ್ಯಾನೇ ಇಲ್ರಿ ಅದ್ರಾಗ ಒಟ್ಟ. ಎಷ್ಟು ಸಲ ತರ್ತಾವ ಅಷ್ಟು ಸಲ ಎಲ್ಲ ಖಾಲಿ ಆಗಿಬಿಡತ್ತಾವ್ರಿ. ಎಷ್ಟು ನಮೂನಿ ಡಿಸೈನ್ ತಂದ್ರೂ ಕಡಿಮೆ ರೀ ಅದ್ರಾಗ. ಈಗ ಇವು ಮೂರು ಕಲರ್ ಅದಾವ್ರಿ. ಇವು ಆರುನೂರು ರೂಪಾಯಿ ರೇಟ್ ಅದಾವ್ರಿ ನೋಡ್ರಿ. ಇದ್ರಾಗ ಯಾವ್ದ್ರ ಕಲರ್ ಬೇಕಂದ್ರೆ ನೀವು ಸ್ಕ್ರೀನ್ ಶಾಟ್ ಹೊಡೆದು ನನಗೆ ಕಳಿಸ್ರಿ. ನೋಡ್ರಿ, ಇವು ಹೆಂಗೆ ಎಷ್ಟು ಮಸ್ತ್ ಅದ ನೋಡ್ರಿ ಕಲರ ಡಿಸೈನ್. ಇದಂತೂ ನೋಡ್ರಿ ಕಲರ್ ಭಾರಿ ಐತಿ ನೋಡ್ರಿ ಇದಂತೂ ಕಲರ್.
ಎಲ್ಲ ಸಾಡಿ ಒಂದ್ರಕ್ಕಿಂತ ಒಂದು ಒಂದ್ರಕ್ಕಿಂತ ಮಸ್ತ್ ಅದಾವ ರೀ. ಇಳಕಲ್ ಸಾಡಿ, ಚೆಕ್ಸ್ ಸಾಡಿ ಎಲ್ಲ ಮತ್ತೆ ರೀಸ್ಟಾಕ್ ಮಾಡಿಸಿದೇನೆ ರೀ. ಯಾರಿಗಾದ್ರು ಬೇಕಂದ್ರೆ ನಿಮ್ಗೆ ನಾ ವಿಡಿಯೋದಾಗ ಹಾಕಿದ್ದೇನೆ, ಎಲ್ಲ ಕಲರ್ಗಳು ಅದಾವು. ನೀವು ಸ್ಕ್ರೀನ್ಶಾಟ್ ಹೊಡೆದ ನಂಗೆ ಕಳಿಸ್ರಿ. ಇಳಕಲ್ ಸಾಡಿ ಅಂತೂ ಭಾಳ ಸೇಲ್ ಆಗತ್ತಾವ್ರಿ ಈಗ. ಚೆಕ್ಸ್ ಸಾಡಿ ರೀ, ಟ್ರೆಂಡ್ ಐತೆ ನೋಡ್ರಿ ಈಗ ಒಟ್ಟು ಅದು. ಇದಾಗ ಇದು ಆರುನೂರು ರೂಪಾಯಿ ರೇಟ್ ನೋಡ್ರಿ ಇವ. ಇದು ಪೋಚಂಪಲ್ಲಿ ಸಾಡಿ ನೋಡ್ರಿ ಇವು. ಮಸ್ತ್ ಅದಾವ್ರಿ ಇವ. ಇವ ಹೊಸ ಟೈಪ್ ಅದಾವ್ರಿ ಸಾಡಿ ಇವ. ನೋಡ್ರಿ, ಇದು ಶೆರಗ್ ಓಪನ್ ಮಾಡಿ ತೋರಿಸ್ತೇನೆ. ಈ ಟೈಪ್ ಬರ್ತೈತೆ ನೋಡ್ರಿ ಶೆರಗ. ಬ್ಲೌಸ್ ಪೀಸ ಈ ಟೈಪ್ ಬರ್ತೈತ್ರಿ ಇದು. ಇದ ಬ್ಲೌಸ್ ಪೀಸ್ ಬರ್ತೈತ್ರಿ. ಇದ ಶೆರಗ ಐತ್ರಿ ಇದು. ಎಲ್ಲ ಹೊಸ ಹೊಸ ಟೈಪ್ ಸಾಡಿನ ತೊಗೊಂಬಂದಿರ್ತೇನೆ ರೀ. ಯಾವ ಎಲ್ಲ ಇವೆಲ್ಲ ಟ್ರೆಂಡ್ ಇದ್ದದ್ದು ನೋಡ್ರಿ, ಈಗಿನ ಟ್ರೆಂಡ್ ಇದ್ದದ್ದು ಇವೆಲ್ಲ. ಇವ ಎಂಟುನೂರು ರೂಪಾಯಿ ರೇಟ್ ಅದಾವ್ರಿ ಇವ. ಈ ಸಾಡಿ ಎಂಟುನೂರು ರೂಪಾಯಿ ರೇಟ್ ಅದಾವು. ಭಾಳ ಅದಾವ್ರಿ, ಎಲ್ಲ ಕಲರ್ಗಳೆಲ್ಲ ಇರ್ತಾವ್ರಿ. ನಾ ಬಂದು ಗಂಟು ಹೊಸ ಮಾಲ್ ಬಂದು ಕೂಡಲೇ ಗಂಟು ಇನ್ನೂ ಚೀಲ ಬಿಚ್ಚ ಕೂಡ್ಲೇನೆ ಎಲ್ಲರೂ ಬಡ ಬಡ ತಮ್ಮ ತಮ್ಮ ಬೇಕಂದ ಕೂಡಲೇ ಆರ್ಸ್ಕೊಂಡ್ಬಿಡ್ತಾರೆ. ಇನ್ನೂ ಗಂಟು ಇಳಿಸುವಾಗ ನೋಡಿರ್ತಾರೆ, ಎಲ್ಲ ತೊಗೊಂಡ್ಬಿಡ್ತಾರೆ. ನಾವು ಸಾಡಿಗಳ ಎಲ್ಲ ಎಂಟು ಆರು ಹನ್ನೆರಡು ಹಿಂಗೆ ಕಲರ್ ಇರ್ತಾವ್ರಿ ಎಲ್ಲದ್ರೊಳಗೆ. ನೋಡ್ರಿ, ಇದು ಮಸ್ತ್ ಐತಿ ನೋಡ್ರಿ ಗ್ರೀ. ಪಟ ಪಟ ತೊಗೊಳೋಣ, ನಾವು ವಿಡಿಯೋ ಮಾಡೋಕ್ಕಿಂತ ಮೊದ್ಲನೇ ಎಲ್ಲ ಓದ ಬಿಡ್ತಾರೆ ರೀ, ಹಂಗಾಕಾವು. ಅದಕ್ಕೆ ನಾ ಪಟ್ನ ತಂದದ ದಿನ ನಾನು ವಿಡಿಯೋ ಮಾಡೋಕೆ ಆದಷ್ಟು ಇದನ್ನ ಮಾಡ್ತೇನೆ ರೀ ನಾ. ಇವತ್ತು ಮುಂಜಾನೆ ಗಂಟು ಹೊಡೆದನ್ರಿ. ಇದ್ರಾಗ ಆರು ಕಲರ್ ಇದ್ದು ರೀ. ಆರು ಕಲರ್ ಒಳಗೆ ಇವು ಮೂರು ಕಲರ್ ಹೋದ್ ಮೂರು ಕಲರ್ ಅದಾವ ರೀ. ನೋಡ್ರಿ, ಇದಂತೂ ಭಾರಿ ಐತಿ ನೋಡ್ರಿ ಕಲರ್. ಡಬಲ್ ಕಲರ್ ಐತ್ರಿ, ಮಸ್ತ್ ಐತಿ ನೋಡ್ರಿ ಇದು ಕಲರ್. ಇದು ಎಂಟುನೂರು ರೂಪಾಯಿ ರೇಟ್ ರೀ ಇದು. ನೋಡ್ರಿ, ಇದು ಸೆರಗ ಭಾರಿ ಐತ್ರಿ ಇದು, ಮಸ್ತ್ ಅದಾವ್ರಿ ಇವೆಲ್ಲ. ಸಾಡಿಗಳು ಹೊಸ ಟೈಪ್ ಬಂದಾವ್ರಿ ಈಗ, ಭಾಳ ಕೇಳತ್ತಾರ ಇವನ್ನ ಸಾಡಿಗಳು.
ಇದ್ರಾಗನ ಯಾವ್ದಾರ ಸಾಡಿ ಬೇಕಂದ್ರೆ ನಿಮ್ಗೆ ಸ್ಕ್ರೀನ್ಶಾಟ್ ಕಳಿಸ್ರಿ. ಇರಂಗಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಇದ್ರಾಗ ಯಾವ ಸಾಡಿ ಬೇಕು ಆ ಸಾಡಿ ಎಲ್ಲ ನಿಮ್ಗೆ ಸ್ಕ್ರೀನ್ಶಾಟ್ ಹೊಡೆದ ನಂಗೆ ಕಳಿಸ್ರಿ, ನಾನು ನಿಮ್ಗೆ ಕೊರಿಯರ್ ಮಾಡ್ತಾನು. ಮತ್ತು ಏನು ಯಾವುದೇ ಥರ ಮೋಸ ಇರಂಗಿಲ್ಲ ರೀ. ಎಲ್ಲ ಚಾನಲ್ ನೋಡಿರಿ, ನಮ್ಮ ಚಾನಲ್ನು ಸಪೋರ್ಟ್ ಮಾಡಿರಿ ನೀವು. ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಆದಷ್ಟು ಮಂದಿಗೆ ಶೇರ್ ಮಾಡಿರಿ. ಯಾರ ಯಾರಾದರೂ ಏನಾರ ಸಾಡಿಗಳು ಬೇಕಾಗಿದ್ರೆ ಇದು ಮಾಡಿ. ಎಲ್ಲ ನಮ್ಮ ಕಡೆ ರೀಸನೇಬಲ್ ರೇಟ್ ಅದಾವೆ ರೀ. ನೀವು ನೋಡಿರಿ, ನಾ ಹಳೆ ವಿಡಿಯೋಗಳು ನೋಡಿರಿ, ಹಿಂದಿನ ವಿಡಿಯೋ ನೋಡಿರಿ. ಎಲ್ಲ ಮಗ್ಗದ ಸಾಡಿ ನಾವು ಓನ್ ಮ್ಯಾನುಫ್ಯಾಕ್ಚರ್ ಅದಾವ್ರಿ, ನಮ್ಮ ಮನ್ಯಾಗ ಮಗ್ಗ ಅದಾವೆ ರೀ. ನಾವು ನಿಮಗೆ ಯಾವುದೇ ಥರ ಮೋಸ ಮಾಡಂಗಿಲ್ಲ ರೀ. ನಾವು ಮಗ್ಗದ ಸಾಡಿ ಎಲ್ಲ ಸಾಡಿಗಳೂ ರೀಸನೇಬಲ್ ರೇಟ್ ಅದಾವೆ ರೀ. ಯಾವ ಥರ ಬೇಕು ಆ ಥರ ಎಲ್ಲ ಅದಾವೆ ರೀ. ಚೆಕ್ಸ್ ಸಾಡಿ ಅಂತರೂ ನೋಡಿರಿ, ಎಲ್ಲ ಕ್ವಾಲಿಟಿ ಸೂಪರ್ ಐತಿ. ನೀವು ಆರಾಮ್ಸರಿ ಏನೂ ಮೋಸ ಇಲ್ಲದೆ ತರಿಸ್ಕೋಬೋದು ರೀ ಸಾಡಿಗಳೆಲ್ಲ. ಈ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆದಷ್ಟು ಶೇರ್ ಮಾಡೋಣ, ಎಲ್ಲರಿಗೂ ಸಹಾಯ ಆಕೈತಿ. ನಮಸ್ಕಾರ.